Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ mahalaya amavasya ಯಾವತ್ತು, ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಅಮಾವಾಸ್ಯೆ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಜೊತೆಗೆ ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಪಿತೃ ಕಾರ್ಯಗಳನ್ನು ಮಾಡೋದಾದರೆ, ಅಂದರೆ ಹಿರಿಯರ ಪೂಜೆ ಮಾಡೋದಾದರೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಪಿತೃಪಕ್ಷದ ಕೊನೆಯ ದಿನವನ್ನು mahalaya amavasya ಅಂತ ನಾವು ಆಚರಣೆ ಮಾಡ್ತೀವಿ. ಈ ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ನಮ್ಮ ಪೂರ್ವಜರೆಲ್ಲರೂ ಕೂಡ ಈ ಭೂಲೋಕಕ್ಕೆ ಬಂದು ನೀವು ಕೊಡುವಂಥ ಆತಿಥ್ಯವನ್ನು ಸ್ವೀಕರಿಸ್ತಾರೆ ಅಂತ ನಂಬಿಕೆ ಇದೆ. ಹಾಗಾಗಿನೇ ಈ mahalaya amavasya ದಿನ ಹೆಚ್ಚಾಗಿ ನಮ್ಮ ಪೂರ್ವಜರಿಗೆ ಎಡೆ ಇಡುವಂಥದ್ದು, ಹಾಗೆ ತಿಲತರ್ಪಣ ಬಿಡುವಂಥದ್ದು, ಪಿತೃ ಕಾರ್ಯಗಳನ್ನು ಮಾಡುವಂಥದ್ದನ್ನು ಮಾಡ್ತಾರೆ. ಹಾಗಾದರೆ ಈ ಅಮಾವಾಸ್ಯೆ ಯಾವ ದಿನ ಬಂದಿದೆ, ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. mahalaya amavasya ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ಅಮಾವಾಸ್ಯೆ ತಿಥಿ ಆರಂಭವಾಗುವಂಥದ್ದು ಸೆಪ್ಟೆಂಬರ್ 21ನೇ ತಾರೀಕು ಬೆಳಗಿನ ಜಾವ 12:16 ಆರಂಭವಾಗಿ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದ ದಿವಸ ಬೆಳಗಿನ ಜಾವ 1:23 ಅಂತ್ಯವಾಗತ್ತೆ. ಸಂಪೂರ್ಣವಾಗಿರೋ ಹಾಗೆ ಸೂರ್ಯ ಉದಯ ಆಗುವಂಥ ತಿಥಿ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರದ ದಿವಸ ಬಂದಿರೋದ್ರಿಂದ ಅಮಾವಾಸ್ಯೆ ಪೂಜೆಯನ್ನು ನಾವು ಸೆಪ್ಟೆಂಬರ್ 21ನೇ ತಾರೀಕೆ ಮಾಡಬೇಕು. ಅಮಾವಾಸ್ಯೆ ಪೂಜೆಯನ್ನು ಅಂದರೆ ದೇವರ ಪೂಜೆಯನ್ನು ಮಾಡುವವರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿಯೂ ಕೂಡ ಪೂಜೆ ಮಾಡ್ಬೋದು. ರಾಹುಕಾಲ ಒಂದನ್ನು ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿಯೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಶ್ರಾದ್ದ ಕಾರ್ಯಗಳನ್ನು ಮಾಡ್ತೀರಾ ಅಂದರೆ ಅವರಿಗೆ 3 ಸಮಯವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಸಮಯಗಳಲ್ಲಿ ನೀವು ಪಿತೃ ಕಾರ್ಯಗಳನ್ನು ಅಥವಾ ಹಿರಿಯರ ಪೂಜೆಯನ್ನು ಮಾಡ್ಬೋದು. ಮೊದಲನೇ ಮುಹೂರ್ತ 11:48 12:37ವರೆಗೂ ಇದೆ. ಎರಡನೇ ಮುಹೂರ್ತ 12:37ರಿಂದ 1:25ವರೆಗೂ ಇದೆ, ಮಧ್ಯಾಹ್ನದ ಮುಹೂರ್ತ ಇದು. ಹಾಗೆ ಕೊನೆಯ ಮುಹೂರ್ತ ಮಧ್ಯಾಹ್ನ 1:25 3:51ವರೆಗೂ ಕೂಡ ಇರುತ್ತೆ. ಈ 3 ಸಮಯಗಳಲ್ಲಿ ನಿಮಗೆ ಯಾವ ಸಮಯ ಸೂಕ್ತ ಅನಿಸುತ್ತೋ, ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ನೀವು ಹಿರಿಯರ ಪೂಜೆಯನ್ನು ಮಾಡ್ಬೋದು. ಇನ್ನು ಸೂರ್ಯಗ್ರಹಣ ಇದೆ, ಅಮಾವಾಸ್ಯೆ ಪೂಜೆಯನ್ನು ಮಾಡ್ಬೋದೋ ಬೇಡವೋ ಅಥವಾ ಹಿರಿಯರ ಪೂಜೆಯನ್ನು ಮಾಡ್ಬೋದೋ ಬೇಡವೋ ಅಂತ ನಿಮಗೆ ಗೊಂದಲ ಇದ್ದರೆ ಖಂಡಿತವಾಗ್ಲೂ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಯಾಕಂದರೆ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರ ಆಗ್ತಾ ಇಲ್ಲ, ಹಾಗಾಗಿ ಗ್ರಹಣದ ಸೂತಕವನ್ನು ನಾವು ಆಚರಣೆ ಮಾಡುವಂಥ ಅಗತ್ಯ ಇಲ್ಲ.
ಇನ್ನು ಮಾರನೇ ದಿವಸದಿಂದ navaratri ಹಬ್ಬ ಶುರುವಾಗತ್ತೆ. ಹಾಗಾಗಿ ದೇವರ ಕಳಸವನ್ನು, ಅಂದರೆ ನಿಮ್ಮ ಮನೆ ದೇವರ ಕಳಸವನ್ನು ನೀವು ಸ್ಥಾಪನೆ ಮಾಡ್ತೀರಾ ಅಂದರೆ ಅದನ್ನು ಅಮಾವಾಸ್ಯೆ ದಿನವೇ ಮಾಡ್ಬೋದು. navaratri ವ್ರತವನ್ನು 9 ದಿನ ಅಂದರೆ 10 ದಿನಗಳ ಕಾಲ ದುರ್ಗಾ ಪೂಜೆಯನ್ನು ಮಾಡೋರು ಕಳಸ ಸ್ಥಾಪನೆಯನ್ನು navaratri ಯ ಮೊದಲನೇ ದಿವಸ ಅಂದರೆ mahalaya amavasya ಆದ ಬೆಳಗ್ಗೆ ನೀವು ಘಟಸ್ಥಾಪನೆಯನ್ನು ಮಾಡಿ ಆನಂತರ ದುರ್ಗಾ ಪೂಜೆಯನ್ನು ಆರಂಭ ಮಾಡಬೇಕು. ಕಳಸ ಸ್ಥಾಪನೆ ಮಾಡ್ತೀವಿ ಅಂತಂದರೆ ಕಳಸ ಸ್ಥಾಪನೆ ಮಾಡದೇನೂ ಕೂಡ ನೀವು navaratri ಪೂಜೆಯನ್ನು ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.